ಓಂ ಶಾಂತಿ.
ಓಂ ಶಾಂತಿ.
ಇವತ್ತಿನ ತರಗತಿಯಲ್ಲಿ ಬಾಬಾ ನಮಗೆ ಚರ್ಚೆಗೆ ಕೊಟ್ಟಿರುವಂಥ ವಿಷಯ ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ. ಆಧ್ಯಾತ್ಮಿಕತೆಯನ್ನ, ನಿರಾಕಾರ ಅನುಭವವನ್ನ, ನಿರಾಕಾರ ಜೀವನದ ಕರ್ಮದ ಫಲವನ್ನ ಬಾಬಾ ಸ್ಥೂಲ ಪ್ರಪಂಚದಲ್ಲಿ ನಡೆಯುವಂತಹ ಕೆಲವೊಂದು ಘಟನಾವಳಿಗಳಿಗೆ ಹೋಲಿಕೆ ಮಾಡಿ ಆ ವಿಷಯವನ್ನ ತಿಳಿಸುವಂಥ ಪ್ರಯತ್ನವನ್ನ ಮಾಡ್ತಾರೆ. ಒಂದು ಬೆಕ್ಕಿರತ್ತೆ, ಇವಾಗ ನಾಗರತ್ನಕ್ಕ ಹೇಳಿದ ಹಾಗೆ ಅದು ಇಲಿಯನ್ನ ಬೇಟೆ ಮಾಡುತ್ತೆ. ಇಲಿ ಅದಕ್ಕೆ ಸಿಕ್ಕಿದೆ ಅಂತಂದ್ರೆ ಆ ದಿನ ಒಂದ್ ರೀತಿ ಮೃಷ್ಟಾನ್ನ ಭೋಜನ. ಹೇಗೆ ನಮ್ಮ ಲೌಕಿಕದಲ್ಲೂ ಇವಾಗ ಜನರಿಗೆ ನಾನ್ ವೆಜ್ ಊಟ ಸಿಗತ್ತೆ ಅಂತಂದ್ರೆ ಓಡ್ತಾರೆ, ಎಷ್ಟು ಕಿಲೋಮೀಟರ್ ದೂರ ಬೇಕಾದ್ರೂ ಹೋಗ್ತಾರೆ ಅಲ್ವಾ? ಯಾಕಂದ್ರೆ ಒಂದು ನಾಲಿಗೆಯ ಚಪಲ, ಒಂದು ಇಂದ್ರಿಯ ಒಂದು ಸುಖ. ಹಾಗೆ ಆ ಬೆಕ್ಕಿಗೆ ಆ ದಿನ ಇಲಿ ಸಿಕ್ಕಿದೆ ಅಂತಂದ್ರೆ ವಿಶೇಷವಾದ ಭೋಜನ. ಅದು ಸಿಕ್ಕಿದಾಗ ಅದೇನ್ ಮಾಡುತ್ತೆ ಅಂತಂದ್ರೆ ಆ ಇಲಿಯನ್ನ ಅರ್ಧ ಪ್ರಾಣ ಮಾಡಕ್, ಅಂದ್ರೆ ಅದು ಓಡೋಗ್ಬಾರ್ದು, ತಪ್ಸ್ಕೊಂಡು ಹೋಗ್ಬಾರ್ದು. ಅದು ಆ ರೀತಿ ಕತ್ತು ಕುಯ್ದ್ಬಿಟ್ಟು ಕಾಲು ಮುರಿದ್ಬಿಟ್ಟು ಏನೋ ಒಂದು ಮಾಡ್ತದೆ. ಅವಾಗ ಆ ಒಂದು ಇಲಿ ಏನ್ ಮಾಡ್ತದೆ, ತನ್ನನ್ನು ತಾನು ರಕ್ಷಣೆ ಮಾಡುವುದಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಾ ಇರ್ತದೆ. ಆದ್ರೆ ಈ ಬೆಕ್ಕು ಅದಕ್ಕೆ ಬಿಡೋದಿಲ್ಲ, ಆಟ ಆಡ್ತದೆ. ತಕ್ಷಣ ಅದಕ್ಕೆ ಏನ್ ಮಾಡೋದಿಲ್ಲ, ಸಾವನ್ನ ಕೊಡೋದಿಲ್ಲ. ಅದರ ಒಂದು ಪ್ರಾಣ ಸಂಕಟ ಹೇಳುವಂಥದ್ದು ಅದಕ್ಕೆ ಏನ್ ಕೊಡ್ತಾ ಇರ್ತದೆ, ಖುಷಿ ಕೊಡ್ತಾ ಇರ್ತದೆ ಆತ್ಮೀಯರೇ. ಹಾಗೇನೆ ಬಾಬಾರವ್ರೇನು ಸಬ್ಜೆಕ್ಟನ್ನು ತಗೊಳ್ತಾರೋ ತುಂಬಾ ಯಥಾರ್ಥವಾಗಿ ಸಮಯಕ್ಕೆ ತಕ್ಕಾಗಿ ಇರುತ್ತೆ. ತಮಗೆ ಗೊತ್ತು, ವರ್ತಮಾನ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನದಲ್ಲಿ ಏನ್ ನಡೀತಾ ಇದೆ? ಯುದ್ಧ ನಡೀತಾ ಇದೆ ಅಲ್ವಾ? ಯಾಕೆ ಯುದ್ಧ ನಡೀತಾ ಇದೆ? ಕರ್ಮ ಫಿಲಾಸಫಿ. ಭಯೋತ್ಪಾದಕರು ಭಾರತ ದೇಶದಲ್ಲಿರುವಂತಹ ಆತ್ಮಗಳ ಮೇಲೆ ಏನ್ ಮಾಡಿದ್ರು?
ದಾಳಿ,
ಭಯೋತ್ಪಾದನೆಯನ್ನು ಮಾಡಿದ್ರು. ಓಕೆ, ಆವಾಗ ಇಲ್ಲಿರುವಂಥ ಜನ ವಿಲ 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 ಅಂತ ಒದ್ದಾಡಿದ್ರು ಅಲ್ವಾ? ಆವಾಗ ಅವರು ಭಯೋತ್ಪಾದಕರು ಅಲ್ಲೇನ್ ಮಾಡ್ತಿದ್ರು? ನಾವು ಜಯವನ್ನ ಪ್ರಾಪ್ತಿ ಮಾಡಿದ್ವಿ ಅಂತ ಬಿಟ್ಟು ಖುಷಿಯ ಒಂದು ಕೇಕೆ ನೃತ್ಯದಲ್ಲಿ ಇದ್ರು.
ಖುಷಿ ಪಡ್
ಅವಾಗ ಅವ್ರೇನಾಗಿದ್ರು? ಬೆಕ್ಕಾಗಿದ್ರು, ಹೌದಾ? ಇಲ್ಲಿರೋರು ಏನಾಗ್ಬಿಟ್ಟಿದ್ರು? ಇಲಿ.
ಇಲಿಯಾಗಿ.
ಇಲಿ ಆಗಿದ್ರು.
ಹ್ಮ್ ಯಾಕಂದ್ರೆ ಅವರ ಸಂಬಂಧಿಗಳು ಶರೀರ ಬಿಟ್ಟಿದ್ದಾರೆ, ತಮಗೆಲ್ಲ ಗೊತ್ತು. ಮುಂಬೈ ದಾಳಿ ಆದಾಗ ಅಥವಾ ಕಾಶ್ಮೀರದಲ್ಲಿ ಉಗ್ರಗಾಮಿಗಳು ಬಂದು ಬಾಂಬ್ ಹಾಕಿದಾಗ ಎಷ್ಟು ಪರಿತಪಿಸಿದ್ರು. ಇವಾಗ ಮೊನ್ನೆನೂ ಕೂಡ ಆಗಿರೋದು ಪುಲ್ವಾನ್ ದಾಳಿ ಅಲ್ವಾ?
ಹ್ಮ್
ಟೂರಿಗೆ ಹೋದಾಗ ಹೆಣ್ಣು ಮಕ್ಕಳ ಎದುರುಗಡೆ ನಿಲ್ಲಿಸ್ಬಿಟ್ಟು ಹ್ಮ್ ಅವರನ್ನ ಸಾಯಿಸಿದಾಗ, ಅವರ ಪತಿಯಿಂದ ಸಾಯಿಸಿದಾಗ ಅವರ ಮನಸ್ಥಿತಿ ಹೇಗಿರಬಹುದು? ಆದ್ರೆ ಆ ಕರ್ಮ ಫಿಲಾಸಫಿ ವಾಪಸ್ ಬರಲೇಬೇಕಲ್ವಾ?
ಹ್ಮ್
ಮಾಡಿದುಣ್ಣು ಮಾರಾಯ.
ಮಾರ.
ನಾರಾಯಣ.
ಈಗ ಅದೇ ಕರ್ಮ ಫಿಲಾಸಫಿ ಮೂಲಕ ಭಾರತ ದೇಶದವ್ರು ಹೋಗ್ಬಿಟ್ಟು ಆ ಒಂದು ಭಯೋತ್ಪಾದಕರ ಮೇಲೆ ಯುದ್ಧ ಮಾಡಿದಾಗ, ಅದೇ ಅಜರ್ ಮಸೂದ್ ಅಂತ ಯಾರಿದ್ದಾರೆ, ಅವನ ಪರಿವಾರದವರು ಶರೀರ ಬಿಟ್ಟಾಗ, ಅವರ ತಂಗಿ ಭಾವ ಮಕ್ಕಳೆಲ್ಲ ಶರೀರ ಬಿಟ್ಟಾಗ ಅವಾಗ ಏನು ಎಷ್ಟು ಬೇಜಾರಾಗಿರ್ಬೇಕು ಅವರಿಗೆ ಅಲ್ವಾ?
ಹ್ಮ್.
ಬೆಕ್ಕಿಗೆ ಆಟ ಅಂತಂದ್ರೆ ಇವಾಗ ಭಾರತ ದೇಶದವರಿಗೆ ಏನಾಗ್ತಾ ಇದೆ, ನಮ್ಮ ಜನರಿಗೆ ತೊಂದರೆ ಕೊಟ್ಟಲ್ಲ, ಇವಾಗ ನಾವು ಪ್ರತೀಕಾರವನ್ನ ಏನ್ ಮಾಡ್ತಿದ್ದೀವಿ, ತಗೊಳ್ತಾ ಇದ್ದೀವಿ ಹೇಳುವಂಥದ್ದೊಂದು ಖುಷಿ.
ಬೆಕ್ಕಿ ಮಾಡ್ತೀವಿ.
ಅವರಿಗೇನು ಪ್ರಾಣ ಸಂಕಟ. ಸರಿ, ಈಗ ಮತ್ತೆ ವಾಪಸ್ ನಾವು ಭಾರತ ದೇಶದ ಮೇಲೆ ಯುದ್ಧ ಮಾಡಿದ್ರೆ ಮತ್ತೆ ವಾಪಸ್ ಏನ್ ಬರ್ತದೆ? ಬಾಂಬ್ಗಳು ಬರ್ತಾವೆ, ಮತ್ತು ತೊಂದರೆ ಆಗತ್ತೆ ಹೇಳುವಂಥದ್ದೊಂದು ಭಯ. ಹಾಗೆ ಆದ್ಮೇಲೆ ಅಂತಿಮ ಸಮಯದಲ್ಲಿ, ವಿನಾಶದ ಸಮಯದಲ್ಲಿ, ಹ್ಮ್ ಪ್ರಪಂಚದಲ್ಲಿ ನಮಗೆ ಪರೀಕ್ಷೆಗಳು ಬಂದಾಗ, ಕರ್ಮಭೋಗದ ಸಮಯ ಬಂದಾಗ ಹೇಗಿರ್ತದೆ? ಯಾರು ಭಗವಂತನ ಜೊತೆಯಲ್ಲಿರ್ತಾರೋ, ವಿಕರ್ಮವನ್ನ ವಿನಾಶ ಮಾಡ್ಕೊಂಡಿರ್ತಾರೋ ಅವ್ರೇನಾಗಿರ್ತಾರೆ? ಬೆಕ್ಕಿನ ರೂಪದಲ್ಲಿರ್ತಾರೆ. ಯಾರು ಅಜ್ಞಾನ ನಿದ್ರೆಯಲ್ಲಿ ಮಲಗಿರ್ತಾರೋ, ಹುಡುಗಾಟಿಗೆಯಲ್ಲಿರ್ತಾರೋ ಅವ್ರಿಗೇನಾಗ್ತದೆ? ಇಲಿಯ ರೂಪದಲ್ಲಿ ಇರಬೇಕೋ ಸಾಯ್ಬೇಕೋ ಹೇಳುವಂಥದ್ದೊಂದು ಪ್ರಶ್ನೆ ಬರ್ತದೆ. ಭಗವಂತ ಇದಕ್ಕೆ ತುಂಬಾ ಉದಾಹರಣೆಯನ್ನ ಕೊಡ್ತಾರೆ. ಒಂದು ಉದಾಹರಣೆ, ಒಬ್ಬ ವ್ಯಕ್ತಿ ನಮ್ಮೂರಿಂದ ಬೆಂಗಳೂರಿಗೆ ಹೋಗಿರ್ತಾರೆ ಅಂತ ತಿಳ್ಕೊಳ್ಳಿ, ಓಕೆನಾ? ಕೈಯಲ್ಲಿ ತುಂಬಾ ಹಣ ಬರ್ತದೆ. ಹಣ ಬಂದಾಗ ಏನಾಗತ್ತೆ ಅಂತಂದ್ರೆ, ಸಂಬಳ ಬರ್ತದೆ ಅಂತ ಬಿಟ್ಟು ಒಂದು ಅಪಾರ್ಟ್ಮೆಂಟ್ ತಗೊಳ್ತಾರೆ ಸಾಲದಲ್ಲಿ, ಕಾರ್ ತಗೊಳ್ತಾರೆ ಸಾಲದಲ್ಲಿ, ತಮ್ಮ ಮನೆಯವರಿಗೆ ಆ ಬಂಗಾರ ಕೊಡಿಸ್ತಾರೆ ಸಾಲದಲ್ಲಿ, ತನ್ನ ಮಕ್ಕಳನ್ನು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಹಾಕ್ತಾರೆ, ಒಳ್ಳೆ ಚೆನ್ನಾಗಿ ಎಜುಕೇಶನ್ ಮಾಡ್ಲಿ ಅಂತ. ಸಂಬಳ ಬರ್ತಾ ಇದೆ ತಿಂಗಳಿಗೆ ಎರಡು ಮೂರು ಲಕ್ಷ, ಆದ್ರೆ ಎರಡು ಮೂರು ಲಕ್ಷದಲ್ಲಿ ಎರಡು ಎರಡೂವರೆ ಲಕ್ಷ ಎಲ್ಲಿಗೆ ಹೋಗ್ತದೆ? ಇ ಎಂ ಐಗೆ ಹೋಗ್ತಾ ಇರ್ತದೆ.
ಹೌದು.
ಆವಾಗ ಬೆಕ್ಕಿನ ರೂಪದಲ್ಲಿ ಮಸ್ತಾಗಿ ಏನ್ ಮಾಡಿರ್ತಾರೆ ಅವನು, ಅನುಭವಿಸ್ತಾ ಇರ್ತಾನೆ. ಸರಿ, ಕಾರಣಾಂತರದಿಂದ ಜಾಬ್ ಹೊರಟೋಗ್ಬಿಡ್ತು. ಆವಾಗ ಆವಾಗ
ಇಲಿಯ ರೂಪ.
ಇಲಿ ಆಗತ್ತಾಗಲ್ಲೋ?
ಪ್ರಾಣ
ಹಾ, ಮಕ್ಳಿಗೆ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಸೇರ್ಸಿದ್ದಿದೆ, ವಾಪಸ್ ಬರುವಂಗಿಲ್ಲ.
ಹೌದು.
ಒಳ್ಳೆ ಕಾರ್ ತೋರ್ಸ್ಬಿಟ್ಟು ಊರಲ್ಲೆಲ್ಲ ತೋರ್ಸಿದ್ದಿದ್ದೆ, ಅಕ್ಕಪಕ್ಕದವ್ರು ತೋರ್ಸಿದ್ದಿದ್ದೆ, ಈಗ ಸಾಲಗಾರ ಆಗ್ಬಿಟ್ಟಿದೀವಿ. ಅವಾಗ ಏನಾಗುತ್ತೆ? ನಾನೇ ಮಾಡಿರುವಂತ ಕರ್ಮದ ಫಲ ನನಗೆ ಪ್ರಾಣ ಸಂಕಟವಾಗ್ಬಿಡ್ತದೆ, ಹೌದು ಅಲ್ವೋ?
ಹ್ಮ್.
ಹೌದು.
ಅದೇ ಹಣವನ್ನ ಉಳಿತಾಯ ಮಾಡ್ಕೊಂಡು ಹೋಗಿದ್ದಿದ್ರೆ ಅವಾಗೇನಾಗ್ತಾ ಇತ್ತು? ಕಷ್ಟದ ಸಮಯದಲ್ಲಿ ಅದು ನಮ್ಗೆ ಸಹಾಯಕ್ಕೆ ಬರ್ತಿತ್ತೋ ಇಲ್ವೋ?
ಬರ್ತಿತ್ತು.
ಹಾ, ಹಾಗೆ ಬಾಬಾ ಹೇಳ್ತಾರೆ, ತ್ರಿಕಾಲದರ್ಶಿಯಾಗಿ ಕರ್ಮವನ್ನು ಮಾಡಿ.
ಮುಂದಿನ ಬಗ್ಗೂ ಕೂಡ ನೀವೇನ್ ಮಾಡ್ಬೇಕು, ಯೋಚನೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಮುಖ್ಯವಾಗಿ ಬಾಬಾ ಹೇಳುವಂಥದ್ದು ಅಂತಿಮ ವಿನಾಶದ ಸಮಯದಲ್ಲಿ, ಇವಾಗ ನಮ್ಮ ರವಿ ಅಣ್ಣವ್ರು ಹೇಳಿದಾಗೆ ಭೂಕಂಪಗಳು, ಯುದ್ಧಗಳು, ಅತಿವೃಷ್ಟಿ, ಅನಾವೃಷ್ಟಿ, ಕಾಯಿಲೆಗಳು ಬೇರೆ ಬೇರೆ ರೀತಿಯಲ್ಲಿ ಬಂದಾಗ ಯಾರು ಭಗವಂತನ ಮಾತನ್ನ ಕೇಳದೇ ಇರುವಂಥ ಮಕ್ಕಳು, ಭಕ್ತರು, ಅಜ್ಞಾನಿಗಳು ವಿಲ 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 ಅಂತ ಅವರು ಮಾಡಿರುವಂಥ ಕರ್ಮದ ಭೋಗವನ್ನು ಏನ್ ಮಾಡ್ತಿರ್ತಾರೆ, ಅನುಭವಿಸ್ತಾ ಇರ್ತಾರೆ. ಆದರೆ ಭಗವಂತನ ಮಕ್ಕಳು ಏನ್ ಮಾಡ್ತಾ ಇರ್ತಾರೆ, ಚೆನ್ನಾಗಿ ರಾಜಯೋಗವನ್ನ ಮಾಡಿಬಿಟ್ಟು ಅವರಿಗೆಲ್ಲ ದಾನವನ್ನು ಮಾಡ್ತಾ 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 ಸಂಪಾದನೆ ಉನ್ನತ ಶಿಖರದಲ್ಲಿರ್ತಾರೆ. ಹಾಗೇನ್ ಹೇಳ್ತಾರೆ ಬಾಬಾ, ಬೆಕ್ಕಿಗೆ ಆಟ. ಯಾಕಂದ್ರೆ ನಿಮ್ಮ ಪ್ರಾಡಕ್ಟಿಗೆ ಫುಲ್ ಡಿಮಾಂಡ್ ಬರ್ತದಲ್ವಾ. ಇವಾಗ ಒಂದು ಹಾಸ್ಪಿಟಲ್ ಇದೆ ಅಂತ ತಿಳ್ಕೊಳ್ಳಿ, ಮೆಡಿಕಲ್ ಸ್ಟೋರ್ ಇದೆ ಅಂತ ತಿಳ್ಕೊಳ್ಳಿ, ಎಲ್ಲ ಕಡೆಗೆ ಬಾಂಬ್ಗಳು ಬಿದ್ದಾಗ ಏನಾಗ್ಬಿಡ್ತದೆ, ಅವ್ರಿಗೆ ಡಿಮ್ಯಾಂಡ್ ಬರ್ತದೋ ಬರಲ್ವೋ?
ಬರುತ್ತೆ.
ಬರ್ತಾ ಇದೆ.
ಕೊರೋನಾ ಸಮಯದಲ್ಲಿ ಎಷ್ಟು ಆಸ್ಪತ್ರೆಯವರು ಎಷ್ಟು ಲಕ್ಷ ಕೋಟಿ ಸಂಪಾದನೆ ಮಾಡ್ಕೊಂಡ್ರು ಗೊತ್ತಾ? ಹ್ಮ್, ಹೌದು ಅಲ್ವೋ?
ಹ್ಮ್. ಹೌದು.
ಹಾಗೆ ಇಲ್ಲಿ ಬಾಬಾ ಹೇಳ್ತಾರೆ, ಈಗ ನಿಮ್ಮ ಪ್ರಾಡಕ್ಟ್ಗಳಿಗೆ ತುಂಬಾ ಡಿಮಾಂಡ್ ಇದೆ. ಯಾವ ಪ್ರಾಡಕ್ಟು? ರಾಜಯೋಗವನ್ನ ಮಾಡಿ ಭಗವಂತನ ಶಕ್ತಿ ಪಡ್ಕೊಂಡು ವಿಶ್ವಕ್ಕೆ ಕೊಡೋದಕ್ಕೆ ತುಂಬಾ ಡಿಮಾಂಡ್ ಇದೆ. ನೀವು ಒಳ್ಳೆ ಸಂಪಾದನೆ ಮಾಡ್ತಾ ಇದ್ದೀರಾ, ನಿಮ್ಗೇನು ಬೆಕ್ಕು, ಬೆಕ್ಕಿಗೆ ಚೆಲ್ಲಾಟ. ಸರಿ, ಅದೇನೆ ಯಾರು ಆಸ್ತಿ ಪಾಸ್ತಿ, ಮಕ್ಕಳು ಮೊಮ್ಮಕ್ಕಳು, ಹಣ, ಹೆಸರು, ಕೀರ್ತಿ, ಪೋಸ್ಟ್ ಪೊಸಿಷನ್ ನಲ್ಲಿ ಯಾರು ಅವಲಂಬಿತರಾಗಿದ್ರೋ ಆಸ್ತಿ ಹೊರಟೋಗ್ತಾ ಇದೆ, ಸಂಬಂಧಿಕರು ಹೊರಟೋಗ್ತಾ ಇದ್ದಾರೆ, ಬಂಗಾರ ಹೊರಟೋಗ್ತಾ ಇದೆ, ಬಿಲ್ಡಿಂಗ್ ಬೀಳ್ತಾ ಇದೆ. ಆವಾಗ ಅವರಿಗೇನು
ಬೆಕ್ಕು.
ಪ್ರಾಣ ಸಂಕಟ ಇರುವುದೆಲ್ಲ ಏನಾಗ್ತಾ ಇದೆ? ಯಾರ ಮೇಲೆ ನಂಬಿಕೆ ವಿಶ್ವಾಸವನ್ನು ಇಟ್ಕೊಂಡಿದ್ದೋ ಅದೆಲ್ಲ ಏನಾಗ್ತಾ ಇದೆ? ವಿನಾಶವಾಗ್ತಾ ಇದೆ, ದುಃಖ ಆಗ್ತಾ ಇದೆ. ಹೌದಾನೆ? ಹಾಗಿದ್ರೆ ಅವರು ಇಲಿಗಳು ಬೆಕ್ಕೋ?
ಇಲಿಗಳು.
ಹ್ಮ್.
ಅದನ್ನ ಇವತ್ತು ಬಾಬಾ ಹೇಳಿದ್ರು, ಮನುಷ್ಯಾತ್ಮರು ಹೋಗ್ಬಿಟ್ಟು ಕ್ಷಮೆ ಕೇಳ್ತಾರೆ, ಆದ್ರೆ ಕ್ಷಮೆ ಹೇಳುವಂಥದ್ದು ಸಿಗೋದಿಲ್ಲ. ಯಾರು ಭಗವಂತ ಚೆನ್ನಾಗಿ ನೆನಪು ಮಾಡ್ತಾರೋ ಅವರ ಮಾ ವಿಕರ್ಮ ಮಾತ್ರ ವಿನಾಶ ಆಗತ್ತೆ. ಅದಕ್ಕಾಗಿ ನಿಮ್ಮನ್ನ ನೀವು ಚೆಕ್ ಮಾಡ್ಕೊಳ್ಳಿ. ವರ್ತಮಾನ ಸಮಯದಲ್ಲಿ ಎಷ್ಟೇ ದುಃಖ ಇದ್ರೂನು ಕೂಡ, ಹಾಗಂತ ಬೇರೆಯವರು ಏನ್ ದುಃಖವನ್ನು ಅನುಭವ ಮಾಡ್ತಾ ಇದ್ದಾರೆ ಅದಕ್ಕೆ ನಗೋದು ಬೇಡ. ಅವರ ಬಗ್ಗೆ ದಯೆ ಇರ್ಲಿ, ಕೃಪೆ ಇರ್ಲಿ, ಅವರಿಗೆ ಸಹಾಯ ಮಾಡುವಂತಹ ಒಂದು ಮನೋಸ್ಥಿತಿ ಇರ್ಲಿ, ಶುಭ ಭಾವನೆ ಶುಭ ಕಾಮನೆ ಇರ್ಲಿ, ದಾನವನ್ನ ಮಾಡಿ, ಅದು ಸೂಕ್ಷ್ಮ ರೂಪದಲ್ಲಿ. ಆದರೆ ನಿಮ್ಗೆ ಆಂತರಿಕವಾದಂಥ ಒಂದು ಖುಷಿ ಇರ್ತದೆ. ಏನು, ಸತ್ಯುಗ ಬರುವುದಕ್ಕೋಸ್ಕರನೇ ಪ್ರಪಂಚ ಏನಾಗ್ತಾ ಇದೆ ಇವತ್ತು? ವಿನಾಶ ಆಗ್ತದೆ ಅಲ್ವಾ?
ವಿನಾಶ.
ನಾನು ಬೆಂಗಳೂರಿನಲ್ಲಿದ್ದಾಗ ನಮ್ಮ ಕಂಪ್ನಿ ಓನರ್ ಒಂದು ಹಳೆ ಬಿಲ್ಡಿಂಗ್ ಅನ್ನು ಹೊಡೆದಾಕಿದ್ರು. ನಮ್ಗನ್ನಿಸ್ತು, ಅಯ್ಯೋ ಎಷ್ಟು ಚೆನ್ನಾಗಿತ್ತಲ್ಲ, ಯಾಕಪ್ಪ ಇವ್ರು ಹೊಡೆದಾಕಿದ್ರು ಅಂತ. ಆದ್ರೆ ಮೂರು ವರ್ಷದಲ್ಲಿ ಮೂರು ಫ್ಲೋರ್ ದೊಡ್ಡ ಬಿಲ್ಡಿಂಗ್ ರೆಡಿ ಮಾಡಿಬಿಟ್ರು. ಅವಾಗ ಅನ್ನಿಸ್ತು, ಹೌದಲ್ವಾ, ಆರು ಬಿಲ್ಡಿಂಗ್ ಇದ್ದಾಗ ಎಷ್ಟು ಬಾಡಿಗೆ ಬರ್ತದೆ ಅಂತ ಹೇಳ್ಬಿಟ್ಟು. ಅದು ಅವ್ರಿಗೆ ಮಾತ್ರ ಗೊತ್ತಿತ್ತು, ನಮ್ಗೆ ಗೊತ್ತಿರ್ಲಿಲ್ವಲ್ಲ.
ಹಾಗೆ ಪ್ರಪಂಚ ಇವತ್ತು ವಿನಾಶ ಯಾಕಾಗ್ತಾ ಇದೆ? ಹೊಸ ಪ್ರಪಂಚ ಸ್ಥಾಪನೆ ಆಗುವುದಕ್ಕೋಸ್ಕರ. ಹಾಗೆ ಹೊಸ ಪ್ರಪಂಚ ಯಾರಿಗೆ ಸಿಗ್ತದೆ?
ನಮಗೆ
ಯಾರು ಮಾಲೀಕರಿರ್ತಾರೋ, ಯಾರು ಸೇವೆಯನ್ನ ಮಾಡಿರ್ತಾರೋ, ಯಾರು ಭಗವಂತನ ಕಾರ್ಯಕ್ಕೆ ಸಹಯೋಗವನ್ನ ಕೊಟ್ಟಿರ್ತಾರೋ ಅವರಿಗೆ ಏನು
ಹೊಸ
ಆ ಒಂದು ಆಸ್ತಿ ಹೇಳುವಂಥದ್ದು ಸಿಗ್ತಾ ಇರ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಈ ಒಂದು ಸಮಯದಲ್ಲಿ ನೀವೇನಾಗಿರ್ಬೇಕು? ಬೆಕ್ಕಾಗ್ಬೇಕು. ಬೆಕ್ಕು ಅಂತಂದ್ರೆ ಏನು? ಯಾವುದೋ ಒಂದು ಇಲಿಯನ್ನ ನೀವು ಸಂಹಾರ ಮಾಡಬೇಕು, ಅದನ್ನು ನೀವು ತಿನ್ನಬೇಕು ಹೇಳುವಂಥದ್ದು ಪ್ರಶ್ನೆ ಅಲ್ಲ. ಆದರೆ ಆ ಸಮಯದಲ್ಲೂ ಕೂಡ ಒಂದು ಆಟದ ರೂಪದಲ್ಲಿ ಅಂತ ಅನಿಸ್ತಾ ಇರ್ತದೆ ನಿಮ್ಗೆ, ಎಂಜಾಯ್ಮೆಂಟ್ ಅಂತ ಅನಿಸ್ತಾ ಇರ್ತದೆ, ಖುಷಿ ಅಂತ ಅನಿಸ್ತಾ ಇರ್ತದೆ. ಅಂದ್ರೆ ಬೇರೆಯವರ ದುಃಖ ನಿಮ್ಗೆ ಸುಖ ಕೊಡ್ತದೆ ಅಂತ ಅರ್ಥ ಅಲ್ಲ ಅದು. ಅಂತ ದುಃಖದ ಸಮಯದಲ್ಲೂ ಕೂಡ ದುಃಖದ ಪ್ರಭಾವ ಏನಾಗೋದಿಲ್ಲ, ನಿಮ್ಮ ಮೇಲೆ ಬಿಡೋದಿಲ್ಲ ಆತ್ಮೀಯರೇ. ನಿನ್ನೆ ಸಾಯಂಕಾಲದ ಯೋಗ, ಇವತ್ತು ಅಮೃತ ವೇಳೆನ ಚೆನ್ನಾಗಿ ಯೋಗ ಮಾಡ್ತಿದ್ದೆ ಅಲ್ವಾ? ತುಂಬಾ ಜನ ಯುದ್ಧ ಏನಾಗ್ಬಿಡ್ತದೆ ಏನಾಗ್ಬಿಡ್ತದೆ ಹೇಳುವಂಥದ್ದು ಏನಿದೆ, ಭಯ ಇರ್ತದೆ. ಆದ್ರೆ ಅಂತಿಮ ಸಮಯದಲ್ಲಿ, ಅಂತ ಸಮಯದಲ್ಲಿ ಭಗವಂತ ನಮ್ಮ ಒಳ್ಳೆ ರೂಪದಲ್ಲಿ ನಿರಾಕಾರ ಉಪಯೋಗ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಅವಾಗ ಏನಾಗ್ತದೆ? ಖುಷಿ ಆಗ್ತಾ ಇರ್ತದೆ. ಅಂದ್ರೆ ಆಂತರಿಕವಾಗಿ ಖುಷಿಯಲ್ಲಿರ್ತೀರಾ, ಬೇರೆಯವರಿಗೂ ಕೂಡ ಖುಷಿಯನ್ನ ಹಂಚ್ತಾ ಇರ್ತೀರಾ. ಯಾರು ಸ್ಥೂಲವಾದ ಆಸ್ತಿಯ ಮೇಲೆ ಅವಲಂಬನೆ ಆಗಿದಾರೋ ಅವರ ಆಸ್ತಿ ಎಲ್ಲ ಏನಾಗ್ತಾ ಇರ್ತದೆ? ಕರಗ್ತಾ ಇರ್ತದೆ. ನಿಮ್ಮ ಆಸ್ತಿ ಏನಾಗ್ತಾ ಇರ್ತದೆ? ಹೆಚ್ಚಿಗೆ ಆಗ್ತಾ ಇರ್ತದೆ, ಸಂಪಾದನೆ ಆಗ್ತಾ ಇರ್ತದೆ.
ಬೆಳೀತಾ
ಅದಕ್ಕಾಗಿ ಎಂಥದೇ ವಾತಾವರಣ ಬರಲಿ, ಎಂಥದೇ ವಾಯುಮಂಡಲ ಬರಲಿ, ಪ್ರಪಂಚದ ವಿನಾಶನೇ ಆಗ್ತಾ ಇರಲಿ, ಅದರ ಅದರ ಕಡೆಗೆ ನೀವು ಗಮನವನ್ನ ಕೊಡಬೇಡಿ. ನಿಶ್ಚಿಂತ ಚಕ್ರವರ್ತಿಗಳಾಗಿ ನಾಟಕದ ಅನುಸಾರ ಏನಾಗಬೇಕು ಅದು ಹಾಗೇ ಆಗ್ತದೆ. ಯಾರು ವಿಕರ್ಮವನ್ನ ಮಾಡಿದಾರೋ ಅವರು ಏನ್ ಮಾಡಬೇಕು? ಅವರು ಕರ್ಮದ ಫಲವನ್ನ ತಿನ್ಲೇಬೇಕು. ಮಾಡಿದ್ದುಣ್ಣು ಮಾರಾಯ.
ಮಹಾರಾಜ.
ಅವರ ಬಗ್ಗೆ ಶುಭ ಭಾವನೆ ಇಟ್ಕೊಳ್ಳೋಣ, ಕನಿಕರ ಇಟ್ಕೊಳ್ಳೋಣ, ಸಹಾಯವನ್ನ ಮಾಡೋಣ. ಆದರೆ ಅಂದ್ರೆ ಅವ್ರಿಗೆ ಆ ದುಃಖ ಆಗಿರೋದನ್ನ ನೋಡ್ಬಿಟ್ಟು ಕೇಕೆ ಆಗ್ಬಿಟ್ಟು ನಾವು ಅನುಭವಿಸೋದು ಬೇಡ, ಸಹಾಯವನ್ನ ಮಾಡೋಣ. ಆದರೆ ಆ ದುಃಖವನ್ನ ನಾವೇನ್ ಮಾಡೋದು ಬೇಡ, ಅನುಭವಿಸೋದು ಬೇಡ. ಅನುಭವಿಸ್ಬೇಕಾ?
ಹ್ಮ್.
ಡಾಕ್ಟರ್ ಆದವನು ಕೈಕಾಲು ಹೋಗಿರುವಂತಹ ಒಬ್ಬ ವ್ಯಕ್ತಿ ನೋವಿಂದ ಕೂಗ್ತಾ ಇರ್ತಾನೆ. ಅವರಿಗೆ ಶುಶ್ರೂಷೆಯನ್ನ ನೀಡಿ ಟ್ರೀಟ್ಮೆಂಟ್ ಅನ್ನ ಕೊಟ್ಬಿಟ್ಟು ಅವರ ದುಃಖವನ್ನು ದೂರ ಮಾಡ್ತಾರೆ, ಹೌದಾ?
ಹೌದು.
ಹಾಗಂತ ಆ ಪೇಷಂಟಿನ ನೋವನ್ನ ಇವನ್ ತಿಂತಾನ?
ಇಲ್ಲ.
ಅದ್ರ ಜೊತೆ ಕನೆಕ್ಟ್ ಆಗ್ತಾನ?
ಇಲ್ಲ.
ಇಲ್ಲ ತಾನೆ. ನೀವು ಕೂಡ ಯಾರು?
ಡಾಕ್ಟರ್.
ಆತ್ಮಿಕ ಡಾಕ್ಟರ್ ತಾನೆ. ಆತ್ಮೀಯರು, ಇವತ್ತು ಹೇಳಿ ನೀವು, ಪ್ರಪಂಚದ ಜನ ಶರೀರದ ಕಾಯಿಲೆಯಿಂದ ಬೊಬ್ಬೆ ಹೊಡಿತಾ ಇದ್ದಾರೋ, ಮಾನಸಿಕ ಕಾಯಿಲೆಯಿಂದ ಬೊಬ್ಬೆ ಹೊಡಿತಾ ಇದ್ದಾರೋ?
ಮಾನಸಿಕ
ಅಲ್ವಾ? ಮಾನಸಿಕ ಕಾಯಿಲೆಯಿಂದ ಇಲ್ಲಿ ಸೈಕೆಟ್ರಿಕ್ ಅಲ್ಲ, ಮಾನಸಿಕವಾಗಿ ಅಶಾಂತಿ, ದುಃಖ, ಅಸಫಲತೆ, ತೊಂದರೆಗಳು, ಸಂಬಂಧದಲ್ಲಿ ಏನು ಸ್ನೇಹ ಇಲ್ಲ ಅಲ್ವಾ? ಹಾಗಿದ್ರೆ ಶಾರೀರಿಕ ಕಾಯಿಲೆಗಳಿಗೆ ಒಂದು ಪರಿಹಾರ ಇದೆ ಡಾಕ್ಟರ್ ಮೂಲಕ ಅಂತಂದ್ಮೇಲೆ ಆತ್ಮದ ಕಾಯಿಲೆಗೂ ಕೂಡ ಒಂದು ಪರಿಹಾರ ಇರ್ಬೇಕಲ್ವಾ? ಹ್ಮ್ ಆ ಪರಿಹಾರ ಕೊಡೋರು ಯಾರು?
ಬಾಬಾ.
ನಾವು ಮಕ್ಕಳಲ್ವಾ? ಅಂದ್ರೆ ನಮ್ಮ ಮಕ್ಕಳ ಮೂಲಕ ಬಾಬಾ ಕೊಡ್ತಾರೆ, ಹೌದು ಅಲ್ವೋ? ಒಂದು ಹಾಸ್ಪಿಟ್ಲಲ್ಲಿ ಒಬ್ಬ ಡಾಕ್ಟರ್ ಇದ್ದಾರೆ ಅಂತಂದ್ರೆ ಡಾಕ್ಟರ್ ಒಬ್ಬರೇ ಹಾಸ್ಪಿಟಲ್ ನಡ್ಸ್ಲಿಕ್ಕೆ ಆಗೋದಿಲ್ಲ, ನರ್ಸ್ ಬೇಕಲ್ವಾ, ಕೆಮಿಸ್ಟ್ ಬೇಕಲ್ವಾ, ಕಸ ಗುಡ್ಸೋರು ಬೇಕು ತಾನೇ?
ಹ್ಮ್.
ಅವಾಗ ಅವರೆಲ್ಲರಿಗೂ ಕೂಡ ಸಂಪಾದನೆ ಆಗ್ತಾ ಇರ್ತದಲ್ವಾ?
ಹ್ಮ್.
ಅವಾಗ ಭಗವಂತ ನಮ್ಮ ಮೂಲಕ ಅವರ ಸಮಸ್ಯೆಗಳಿಗೆ ಏನು ಕೊಡ್ತಾ ಇರ್ತಾರೆ?
ಪರಿಹಾರ.
ಸರಿ.
ಸಮಾಧಾನವನ್ನ, ಪರಿಹಾರವನ್ನ ಕೊಡ್ತಾ ಇರ್ತಾರೆ. ಅದಕ್ಕೆ ಇಂಥ ಸಮಯದಲ್ಲಿ ನಮ್ಮ ಒಳ್ಳೆ ಸಂಪಾದನೆ ಆಗ್ತಾ ಇರ್ತದೆ, ಅವರ ದುಃಖ ದೂರ ಮಾಡುವಂತ ಒಂದು ಅನುಭವ ನಮ್ಗೆ ಆಗ್ತಾ ಇರ್ತದೆ. ಆತ್ಮೀಯರೇ, ವಿಶ್ವದಲ್ಲಿ ಆತ್ಮಗಳು ಏನು ಬೊಬ್ಬೆ ಹೊಡಿತಾ ಇದ್ದಾರೋ ನಿಮ್ಮ ಮೂಲಕ ಹೋಗುವಂತಹ ಒಂದು ಈಶ್ವರಿಯ ಶಕ್ತಿ ಸಕಾಶ್ ಅವರಿಗೆ ಮೆಡಿಸಿನ್ ರೂಪದಲ್ಲಿ ಕೆಲಸ ಮಾಡ್ತಾ ಇರ್ತದೆ. ಈಗ ಹೇಳಿ, ಈ ಸಮಯದಲ್ಲಿ ನಿಮ್ಗೆ ಸಂಪಾದನೆ ಆಗ್ತಾ ಇದೆಯೋ ನಷ್ಟ ಆಗ್ತಾ ಇದೆಯೋ?
ಸಂಪಾದನೆ
ಸ್ವಲ್ಪ
ಮಾಡ್ತಾ ಇದ್ದೀವಾ?
ಹೌದು.
ಅಥವಾ ನಂದೆಲ್ಲ ಹೊರಟೋಯ್ತಪ್ಪ ಅಂತ ಬೊಬ್ಬೆ ಹೊಡಿತಾ ಇದ್ದೇವಾ? ಅಯ್ಯೋ ಹೋಗ್ಬಿಡ್ತದಲ್ಲ ಬಾಂಬ್ ಇಟ್ಬಿಟ್ರೆ ಅಲ್ವಾ? ಇವಾಗ ಯಾವ ಮನೆಯಲ್ಲಿ ನಾವಿದ್ದೀವೋ, ಸಪೋಸ್ ಇಲ್ಲೊಂದು ಬಾಂಬ್ ಬಿತ್ತು ಅಂತ ತಿಳ್ಕೊಳ್ಳಿ. ಓಕೆ, ನಾನೇನು ತಿಳ್ಕೊಳ್ತೇನೆ, ಅಯ್ಯೋ ಹಳೆ ಮನೆ ಇತ್ತು ಬಿಡಿ, ಹೋದ್ರೆ ಹೋಗ್ಲಿ, ಏನು ತೊಂದರೆ ಇಲ್ಲ ಅಲ್ವಾ? ಅದೇ ಪಕ್ಕದ ಮನೇಲಿ ಒಂದು ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ, ಇನ್ನೂ ಕಟ್ತಾನೆ ಇದ್ದಾರೆ, ಅಲ್ಲಿ ಬಾಂಬ್ ಬಿದ್ದುಬಿಟ್ರೆ ಏನಾಗ್ಬಿಡ್ತದೆ?
ಹೋಯ್ತು. ಹೋಯ್ತು.
ಅಯ್ಯೋ ಇಷ್ಟು ವರ್ಷ ಸಂಪಾದನೆ ಮಾಡಿದ ಎಲ್ಲ ಬಿಲ್ಡಿಂಗ್ ಮೇಲೆ ಹಾಕಿದ್ನಲ್ವಾ, ಎಲ್ಲ ಹೊರಟೋಯ್ತು ಅಂತ ಅವ್ರಿಗೇನಾಗ್ತದೆ?
ನೋವು.
ದುಃಖ ಆಗತ್ತೆ. ನನಗೆ ದುಃಖ ಆಗೋದಿಲ್ಲ, ಯಾಕೆ ಹೇಳಿ?
ಹಳೆ ಮನೆ.
ಈ ಬಿಲ್ಡಿಂಗ್ ನಾನೇನು ಹಣ ಹಾಕ್ಲೇ ಇಲ್ಲ, ಏನು ಯಾರೋ ತಾತನ ಯಾರೋ ಕೊಟ್ಟಿದ್ದು ಆ ಬಿಲ್ಡಿಂಗ್ ಅಲ್ಲಿ ಇದ್ದೀವಿ ಅಷ್ಟೇ, ಇರ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇದ್ದೀವಿ ಅಷ್ಟೇ ಅಲ್ವಾ? ಆವಾಗ ನನಗೆ ಇನ್ವೆಸ್ಟ್ಮೆಂಟ್ ಮಾಡದೇ ಇರುವಂತ ಕಾರಣದಿಂದ ನನಗೆಲ್ಲೂ ದುಃಖ
ಆಗಲ್ಲ.
ಆಗೋದಿಲ್ಲ. ಆತ್ಮೀಯರೇ, ಇವಾಗ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಹೇಳಿ ನೋಡೋಣ.
ಬಾಬಾ.
ಹ್ಮ್.
ಆತ್ಮಿಕ ಇನ್ವೆಸ್ಟ್ಮೆಂಟ್.
ಮುಂದೆ ನಿಮ್ಮ ಎದುರುಗಡೆ ವಿನಾಶ ಆಗುವಂತ ವಸ್ತು ವ್ಯಕ್ತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅಥವಾ ಯಾವ್ದಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾಳೆ ಹೊರಟೋಗ್ತದೆ ಹೇಳುವಂತ ಭಯದಲ್ಲಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು? ನಿಮ್ಮ ಹತ್ರ ಒಂದು ಹಣ ಇದೆ ಅಂತ ತಿಳ್ಕೊಳ್ಳಿ, ಸರಿನಾ? ಬ್ಯಾಂಕಲ್ಲಿಟ್ಟು ಏಳು ಪರ್ಸೆಂಟ್ ಬಡ್ಡಿ ಬರ್ತದೆ. ಎಷ್ಟು ಪರ್ಸೆಂಟು?
ಏಳು.
ಏಳು ಪರ್ಸೆಂಟ್.
ಏಳು ಪರ್ಸೆಂಟು. ಅಷ್ಟೊತ್ತಿಗೆ ಯಾರೋ ಒಬ್ಬರು ಬರ್ತಾರೆ, ಏನಂತ, ನೀವು ನಮ್ಮ ಹತ್ರ ದುಡ್ಡು ಕೊಟ್ರೆ ಇಪ್ಪತ್ತೊಂದು ದಿನಕ್ಕೆ ಡಬ್ಬಲ್ ಕೊಡ್ತೀವಿ ಅಂತ ಹೇಳ್ತಾರೆ. ಎಷ್ಟು ದಿನಕ್ಕೆ?
ಇಪ್ಪತ್ತು.
ಇಪ್ಪತ್ತೊಂದು. ನಮ್ಮೂರಲ್ಲೂ ಕೂಡ ನಾವು ಚಿಕ್ಕವರಿದ್ದಾಗ ಬಂದಿತ್ತು ಒಂದು ವಿನಾಯಕ ಏಜೆನ್ಸಿ ಅಂತ, ಸರಿನಾ? ಈಗ ನಿಮ್ಗೆ ಯಾವುದೋ ಟಿ ವಿ ಬೇಕು, ಮಿಕ್ಸಿ ಬೇಕು, ಫ್ರಿಡ್ಜ್ ಬೇಕು, ಅದು ಫಿಫ್ಟಿ ಪರ್ಸೆಂಟ್ ದುಡ್ಡು ತುಂಬಿದ್ರೆ ಆಯ್ತು ನೀವು, ಸರಿನಾ? ಇಪ್ಪತ್ತೊಂದನೇ ದಿನಕ್ಕೆ ನೀವು ಏನು ಪ್ರಾಡಕ್ಟಿಗೆ ದುಡ್ಡು ತುಂಬಿದ್ದೀರೋ ಅದು ಆ ಪ್ರಾಡಕ್ಟ್ ಅವ್ರಿಗೆ ಸಿಗ್ತದೆ, ಸರಿ? ಸ್ಟಾರ್ಟಿಂಗ್ನಲ್ಲಿ ಸುಮಾರು ಜನ ದುಡ್ಡು ತುಂಬಿದ್ರು ಅವ್ರಿಗೆ ಸಿಕ್ತು. ಸುಮಾರು ದಿನ ಆದ್ಮೇಲೆ ಏನು ಮಾಡಿದ್ರು, ದುಡ್ಡು ತೊಗೊಂಡು ಓಡೋಗ್ಬಿಟ್ರು. ಆ ರೀತಿ ಸ್ಕೀಮ್ ಬಂದಿದೆ ಅಂತಂದ್ರೆ ಒಂದಲ್ಲ ಒಂದು ದಿನ ಓಡೋಗ್ತಾ ಅಂತ ಜನರಿಗೆ ಗ್ಯಾರಂಟಿ ಇರ್ತದೋ ಇರಲ್ವೋ?
ಇರುತ್ತೆ.
ಇರ್ತದೆ. ಆದ್ರೂ ಜನ ಏನ್ ಮಾಡ್ತಾರೆ, ಅದರಲ್ಲಿ
ಹೋಗ್ತಾ ಇರ್ತದೆ.
ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರೆ. ಹಾಗೆ ಇಲ್ಲಿ ಬಾಬಾ ಹೇಳ್ತಾರೆ, ಸ್ಥೂಲವಾದಂಥ ವಸ್ತುಗಳು, ವ್ಯಕ್ತಿಗಳು, ಹಣ, ಅಂತಸ್ತು, ಅಧಿಕಾರ, ಆತ್ಮೀಯರೇ, ಇದರಿಂದ ನಿಜವಾದ ಸುಖ ಸಿಗೋದಿಲ್ಲ. ಇದನ್ನ ನೀವು ಸತ್ಯವಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಮುಂದಿನ ಜನ್ಮದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅಂತಿಮ ಸಮಯದಲ್ಲಿ ಇದು ಯಾವುದರಿಂದಲೂ ನೀವು ಪಾಸ್ ಆಗೋದಿಲ್ಲ. ಕಷ್ಟದ ಸಮಯದಲ್ಲಿ ಇದ್ಯಾವುದು ನಿಮ್ಗೆ ಸಹಯೋಗಕ್ಕೆ ಬರೋದಿಲ್ಲ. ಸಹಯೋಗಕ್ಕೆ ಬರೋದು ಯಾವುದು? ಆಧ್ಯಾತ್ಮಿಕ ಸಂಪಾದನೆ, ಆತ್ಮಿಕ ಸೇವೆಯ ಫಲ ಅಲ್ವಾ? ಹಾಗಿದ್ರೆ ಯಾರತ್ರ ಆಧ್ಯಾತ್ಮಿಕ ಸಂಪಾದನೆ ಸ್ಟಾಕ್ ಇರ್ತದೋ ಅವರಿಗೆ ವಿನಾಶದ ಸಮಯದಲ್ಲಿ ಹೇಗಿರ್ತದೆ? ಬೆಕ್ಕಿಗೆ ಆಟ. ಏನ್ ಸಂಪಾದನೆ ಮಾಡ್ತಾ ಇರ್ತಾರೋ ದಾನ ಮಾಡ್ತಾ. ಸರಿ, ಕೊರೋನಾ ಸಮಯದಲ್ಲಿ ತುಂಬಾ ದುಡ್ಡು ಮಾಡಿದವ್ರು ಯಾರು?
ಹಾಸ್ಪಿಟ್ಲ್.
ಹಾಸ್ಪಿಟ್ಲ್ಗಳು.
ಹೌದು ತಾನೆ? ಹಾಗೆ ವಿನಾಶದ ಸಮಯದಲ್ಲಿ ತುಂಬಾ ದುಡ್ಡು ಯಾರು ಮಾಡ್ಬೇಕು?
ಹಾಸ್ಪಿಟ್ಲ್.
ನಾವು ಮಾಡ್ಬೇಕು ಇವಾಗ ಆತ್ಮಿಕ ರೂಪದಲ್ಲಿ ಅಲ್ವಾ? ಅದಕ್ಕಾಗಿ ಬೆಕ್ಕಿಗೆ ಆಟ, ಇಲಿಗೆ
ಹೀಗೆ ಪ್ರಾಣ ಸಂಕಟ.
ಪ್ರಾಣ ಸಂಕಟ ಅಂದಮೇಲೆ ಅಂತಿಮ ಸಮಯದಲ್ಲಿ ನೀವೇನಾಗ್ತೀರಾ ಅಂತ ನೀವು ಈಗಲೇ ಏನ್ ಮಾಡಿ ನಿರ್ಣಯವನ್ನ ಮಾಡಿ.
ಡಿಸೈಡ್.
ಬೆಕ್ಕಾಗ್ತೀರೋ ಅಥವಾ
ಇಲ್ಲಿ ಆಗ್ತೀರ.
ಇಲಿ ಆಗ್ತೀರೋ? ಇಲಿ ಆದ್ರೆ ಏನ್ ಮಾಡ್ತಾರೆ, ಒಂದ್ ಕಡೆಗೆ ಇರೋದಿಲ್ಲ, ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಏನಾಗ್ತಾ ಇರ್ತದೆ, ಓಡಾಟ ಇರ್ತದೆ ಅಲ್ವಾ? ಹಾಗೆ ನಿಮ್ಮ ಮನಸ್ಸು ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಆ ಕಡೆ ಯೋಗದಲ್ಲಿ ಓಡಾಡ್ತಿದೆ ಅಂತಂದ್ರೆ ಇಲ್ಲೂ ಇನ್ನೂ ನೀವು ಯಾವ್ದಲ್ಲಿ ಇದ್ದೀರಿ?
ಇದು
ಇಲಿಯಲ್ಲೇ ಇದ್ದೀರಿ. ಅಂತಂದ್ರೆ ಅದು ಬೇಕು, ಇದು ಬೇಕು, ಮಕ್ಕಳು ಬೇಕು, ಮತ್ತೊಂದು ಬೇಕು, ಮಗದೊಂದು ಬೇಕು. ರಾಜಯೋಗದಲ್ಲಿ ಕುತ್ಕೊಂಡಾಗ ಮನಸ್ಸು ನೂರಾರು ಕಡೆಗೆ ಹೊಯ್ದಾಡ್ತಾ ಇದೆ ಅಂತಂದ್ರೆ ನೀವೆಲ್ಲ ಏನಾಗಿದ್ದೀರಿ? ಇಲಿ ಆಗಿದ್ದೀರಿ ಅಲ್ವಾ? ಅದೇ ಸ್ಥಿರ ಮನಸ್ಸಿನಿಂದ ಈಗ ನೋಡಿ, ಆ ಇಲಿ ಬಿಲದಲ್ಲಿ ಇದೆ ಅಂತಂದ್ರೆ ಹೊರಗಡೆ ಬರೋರು ಸುಮ್ಮನೆ ಕುಂತಿರ್ತದೆ ಬೆಕ್ಕು, ಸೌಂಡ್ ಕೂಡ ಮಾಡೋದಿಲ್ಲ, ಹೌದಲ್ವಾ?
ಹೌದು.
ಕಾಯ್ಕೊಂಡ್ ಕುಂತಿರ್ತದೆ. ಹೊರಗಡೆ ಬಂದ ತಕ್ಷಣ ಏನ್ ಮಾಡ್ಬಿಡ್ತದೆ ಅದು? ಟಕ್ ಅಂತ ಬಾಯ್ ಹಾಕ್ಬಿಡ್ತದೆ ಅಲ್ವಾ?
ಕ್ಯಾಚ್ ಆಗ್ತದೆ.
ಹಾಗೆ ನಾವೇನ್ ಮಾಡ್ಬೇಕು ಇವಾಗ, ಆ ಆತ್ಮಗಳಿಗೆ ಎಚ್ಚರ ಆದ ತಕ್ಷಣ ಅವ್ರಿಗೆ ಶಕ್ತಿಯನ್ನ ಕೊಡಬೇಕು ಅಂತಂದ್ರೆ ಅಮೃತ ವೇಳೆಯಲ್ಲಿ ಪವರ್ಫುಲ್ ಏನ್ ಮಾಡಿರ್ಬೇಕು? ಯೋಗವನ್ನ ಮಾಡಿರ್ಬೇಕು.
ಹೇಳು.
ಹೀಗೆ ಅಂತಿಮ ಸಮಯದಲ್ಲಿ ಆ ಜೀವನವನ್ನ ಎಂಜಾಯ್ ಮಾಡಬೇಕು, ಅನುಭವಿಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗ್ತದೆ? ಸಾಧನೆಯನ್ನ ಮಾಡಬೇಕಾಗ್ತದೆ. ಆತ್ಮೀಯರೇ, ಆಧ್ಯಾತ್ಮಿಕ ಸಾಧನೆಯನ್ನ ನೀವು ಮಾಡಬೇಕಾಗ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಅಂತಿಮ ಸಮಯದಲ್ಲಿ ನನ್ನ ಮಕ್ಕಳಿಗೆ ಏನು ಆಟ, ಯಾರು ಜ್ಞಾನವನ್ನು ತಿಳ್ಕೊಂಡಿಲ್ವೋ ಅವರಿಗೇನು ಪ್ರಾಣ ಸಂಕಟ. ಓಕೆ, ಓಂ ಶಾಂತಿ.
ಓಂ ಶಾಂತಿ.